ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ನಾವು ಒಂದು ವಿಶೇಷವಾದ ರೈತರ ಬಳಿನೇ ಇದೆ. ರೈತರು ಅನ್ನೋದಕ್ಕಿಂತ ಅವರು ಗ್ರಾಜುಯೇಟ್ ರೈತರು ಅಂತ, ಅಂದ್ರೆ ಡಬಲ್ ಗ್ರಾಜುಯೇಟ್, MA M.Ed ಮಾಡ್ಕೊಂಡಂತ ಒಬ್ಬ ರೈತರು. ಅವರು ಇವತ್ತು ಕಾಲೇಜ್ ಲೆಕ್ಚರ್ ಆಗ್ಬೋದಿತ್ತು, ಹೈಸ್ಕೂಲ್ ಟೀಚರ್ ಆಗ್ಬೋದಿತ್ತು. ಅವ್ರು ಮನಸ್ಸು ಮಾಡ್ಯಾರಿ ಯಾವುದೇ ಒಂದು ವೃತ್ತಿ ಆಯ್ಕೆ ಮಾಡ್ಕೋಬೋದಿತ್ತು. ಆದ್ರೆ ಅವರು ಕೆಲವು ದಿವಸ ಅವ್ರಿಗೆ ಕೆಲವೊಂದು ಖಾಸಗಿ ಸಂಸ್ಥೆಯಲ್ಲಿ ಕೆಲಸನ ಮಾಡ್ಯಾರ. ಆದ್ರೆ ಅವರು ಇವತ್ತು ಅದು ಬೇಡ, ನಾನು ಕೃಷಿಯಲ್ಲೇ ಒಂದು ನೆಮ್ಮದಿ ಕಾಣೋಣ ಅಂತಂತಂದು ಅವರು ಒಂದು ಕೃಷಿ ಕಡೆನೇ ಅವ್ರ ಒಲವು, ಹಂಗಾಗಿ ಕೃಷಿ ಕಡೆನೇ ಬಂದಾರ. ಅವ್ರು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅದು ಅವ್ರು ಕೃಷಿ ಮಾಡ್ತಾರೆ. ಏನೇನು ಎಂತ ಅಂತ ನೋಡೋಣ. ಯಾಕಂದ್ರೆ ಅದು ನಾವು ಹೇಳೋದಕ್ಕಿಂತ ಅವ್ರ ಬಾಯಲ್ಲಿ ಕೇಳೋದ ಸೂಕ್ತ. ಅದು ಅದ್ರ ಜೊತೆಗೆ ನಾನು ಇವ್ರ ವಿಡಿಯೋ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡ್ರಿ. ಯಾಕೆ ಹೇಳ್ರಿ, ಇವತ್ತು ಶಿಕ್ಷಣವಂತರು ಕೃಷಿ ಬರ್ಬೇಕನ್ನೋದಕ್ಕೆ ಇದೊಂದು ಮಾದರಿ. ಆ ಉದ್ದೇಶಕ್ಕೆ ಯಾರು ಸ್ಕಿಪ್ ಮಾಡಬೇಡ್ರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಶೇರ್ ಮಾಡೋದು, ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್, ನಿಮ್ಮ ಸರ್?
ನಮ್ಮ ಹೆಸರು ದೇವರಾಜ್ ಮೇಟೆ ಅಂತ.
ಹ್ಞೂ ಸರ್.
ನಮ್ದು ಲಿಂಗದಳ್ಳಿ, ಕೊಪ್ಪಳ ತಾಲೂಕು.
ಹ್ಞೂ ಸರ್. ಸರ್, ಎಲ್ಲ ನಿಮ್ಮ ಗೆಟಪ ಚೇಂಜ್ ಐತ್ರಿ. ಈಗ ನೋಡ್ರಿ, ಎಲ್ಲ ಎಲ್ಲ ಕೈಯಾಗ ಕುಡ್ಗೋಲು.
ಇಲ್ಲ, ರೈತರಂದ್ಮೇಲೆ ಇವೆಲ್ಲ ಇರಲೇಬೇಕಲ್ಲ.
ಸರ್, ನೋಡಿದ್ರೆ ನೀವು ಓದ್ ನೋಡಿದ್ರೆ ಡಬಲ್ ಗ್ರಾಜುಯೇಟ್ಸ್. ಅದು ನೋಡಿದ್ದೆಲ್ಲ ಒಳ್ಳೊಳ್ಳೆ ಕಾಲೇಜ್ನಲ್ಲಿ. ಸರ್, ಈ ವೃತ್ತಿ ನೋಡಿದ್ರೆ ರೈತರು.
ಇಲ್ಲ, ನಮ್ದು ಮೂಲತಃ ಕೃಷಿ ಕುಟುಂಬ. ಮತ್ತೆ ಅನಿವಾರ್ಯ ಕಾರಣಗಳಿಂದ ಮತ್ತು ಕೆಲವು ಕಾರಣಗಳಿಂದ ನಾನು ಈ ಒಂದು ಕಳೆದ 15 ವರ್ಷಗಳಲ್ಲಿ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡಿದ್ವಿ. ಮತ್ತು ಯಾವತ್ತಿಗೂ ಕೃಷಿ ಕುಟುಂಬ ಆಗಿದ್ದರಿಂದ ನನಗೆ ಕೃಷಿ ಕಡೆಗೇನೆ ಸೆಳೆತ ಇದ್ದೇ ಇತ್ತು.
ಕೃಷಿ ಸರ್
ಶಾಲೆ ಜೊತೆಗೆ ಇದನ್ನ ಪಾರ್ಟ್ ಟೈಮ್ ಆಗಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೆ.
ನೋಡ್ಕೊಂಡು ಹೊಂಟಿದ್ರಿ ಸರ್.
ಈ ಕಳೆದ 3 ತಿಂಗಳಿಂದ ನಾನು ಕೆಲಸವನ್ನ ಬಿಟ್ಟು ಸಂಪೂರ್ಣ ಕೃಷಿಯಲ್ಲಿ ತೊಡಗೋಣ ಅಂತೇಳಿ ನಾನು ಹೇಳಿದೆ.
ಸರ್, ಈಗ ನಿಮ್ದು ಹೊಲ ಎಷ್ಟು?
ಇಲ್ಲಿಂದ ಟೋಟಲ್ ನಮ್ದು 4 ಎಕರೆ ಹೊಲ ನೀರಾವರಿ ಇದೆ.
4 ಎಕರೆ ನೀರಾವರಿ ಸರ್.
ನೀರಾವರಿ.
ಸರ್, ಏನೇನು ಬೆಳೆದಿರ್ಬೋದು ಸರ್? ಯಾಕಂದ್ರೆ ರೈತರೆಲ್ಲ ವಿಚಾರ ಮಾಡ್ತಿರ್ತಾರ, ಏನು ವಿಶೇಷ ಇರ್ಬೋದು ಅಂತ.
ನಮ್ದು ವಿಶೇಷ ಅಂತಂದು ಏನಿಲ್ರಿ, ನಮಗಿಂತ ಒಳ್ಳೊಳ್ಳೆ ಕೃಷಿಕರಿದ್ದಾರೆ. ಇಲ್ಲಿ ಇಷ್ಟು ನಾವು ಇದು ಮಿಶ್ರ ಬೆಳೆಯನ್ನ ನಾವು ಬೆಳೆದಿದ್ದೀವಿ.
ಹಾಂ ಹಾಂ ಸರ್.
ಇಲ್ಲಿ ಹುಣಸೆ ಇದೆ, 7 ಗಿಡ ಹುಣಸೆ ಇದೆ.
ಹುಣಸೆ ಸರ್. ಹ್ಞೂ ಸರ್.
ತೆಂಗು ಒಂದು 120 ಗಿಡ ತೆಂಗಿದೆ.
120 ತೆಂಗು.
ನಾನು ಇದರ ಒಂದು ಕೃಷಿ ಕಡೆ ಏನು ಒಲವಿತ್ತಲ್ಲ, ಆ ಹೊಲವನ್ನ ನಾನು 20 ವರ್ಷಗಳಿಂದನೇ ನಾನು ನೋಡ್ಕೊಂಡ್ ಬಂದಿದ್ದೀನಿ.
ಹ್ಞೂ ಸರ್.
ಯಾಕಂದ್ರೆ ನಾನು 15 ವರ್ಷಗಳಿಂದ ನಾನು ತೆಂಗು ಬೆಳೆದೀನಿ. ಇದು 15 ವರ್ಷದ ತೆಂಗು ಇವಾಗ.
ಹ್ಞೂ ಹ್ಞೂ 15 ವರ್ಷ ತೆಂಗು ಸರ್.
ಆವಾಗ ನಾನು ಮಾಡ್ತೀನಿ.
ಸರ್, ತೆಂಗು ಯಾವ ತಳಿ?
ಇದು ತಿಪ್ಟೂರ್ ಟಾಲ್ ಅಂತ ಹೇಳಿ.
ತಿಪ್ಟೂರ್ ಸರ್.
ಟಾಲ್.
ಇದು ಕೊಬ್ಬರಿಗೆ ಅಥವಾ ಏನ ಎಳ್ನೀರಿಗೆ?
ಇದು ಎರಡಕ್ಕೂ ಬರುತ್ತೆ.
ಎರಡಕ್ಕೂ ಬರುತ್ತೆ.
ನಾವು ಎಳ್ನೀರಿಗೂ ಕೊಡ್ತೀವಿ ಮತ್ತು ಒಣಗಿದ ಮೇಲೆ ಕೊಬ್ಬರಿಗೂ ಒಣಕಾಯಿನೂ ಮಾರ್ತೀವಿ, ಮನೆಗೂ ಬಳಕೆ ಆಗ್ತದೆ.
ಹಾಂ ಸರ್. ಮಾರಕ್ಕೆ ಬರುತ್ತೆ.
ಇದು ಮಿಶ್ರ ಪದ್ಧತಿಯಲ್ಲಿ ಕರಿಬೇವು, ಹುಣಸೆ, ನೇರಳೆ,
ಹ್ಞೂ ಸರ್. ಹ್ಞೂ. ಪೇರಲ ಸರ್.
ಪೇರ್ಲ ಇಷ್ಟೆಲ್ಲ ಇದ್ರಾಗ ಮಾಡ್ಕೊಂಡಿವಿ.
ಸರ್, ಸಹಜ ಕೃಷಿ.
ಸಹಜ ಕೃಷಿ, ಇದ್ರಾಗ ಏನು ನಾವು ಮಾಡಲ್ಲ. ಇಲ್ಲಿ ನೋಡ್ಬೋದು ನೀವು ಎಲ್ಲ, ಇದು ನೋಡ್ಬಿಟ್ರೆ ಭಯ ಆಗತ್ತೆ ನಿಮಗೆ.
ಹೌದು ಹೌದು ಸರ್, ಸಹಜ ಐತೆ.
ಸಹಜವಾಗಿ ತಾನೇ ಬೆಳ್ಕೊಂಡು ಹೋಗ್ತತಿ, ನಾವೇನು ಇದಕ್ಕೆ ಹಾಕಲ್ಲ, ಹೊರಗಿಂದ ತರಲ್ಲ, ಏನಿಲ್ಲ.
ಇದು ಕಾಡ. ಏನೇನಿಲ್ಲ ಸರ್, ಏನು ಗೊಬ್ಬರ ಇಲ್ಲ, ಸ್ಪ್ರೇ ಇಲ್ಲ, ಏನಿಲ್ಲ ಸರ್.
ಏನು ಮಣ್ಣು ಭಾಳ ಫಲವತ್ತತೆ ಐತಿ ಎಲ್ಲ.
ಹ್ಞೂ ಸರ್, ಸಹಜ ಕೃಷಿ ಅನ್ನಂಗೆ.
ಇಲ್ಲಿ ನಿಮಗೆ ನೆಲ ಬಗದ್ರೆ ಎರೆಹುಳ ಸಿಗ್ತದೆ.
ಸರ್, ಇದೇನು ನೀವು ಎಲ್ಲಾದರೂ ನೋಡಿ ಕಲ್ತಿದ್ದ ಅಥವಾ ಮಾಡ್ಬೇಕಂತ ಮಾಡಿದ್ದ?
ನನಗೆ ಮೊದಲು ಎಲ್ಲಿ ನೋಡಿರ್ಲಿಲ್ಲ ನಾನು. ಇದನ್ನ ನಾನು ಈ ತೋಟ ಮಾಡ್ಬೇಕಾದ್ರೆ ನನಗಿನ್ನೂ ಹೊರಗಿಂದು ಅಷ್ಟು ಮಾಹಿತಿ ಇರಲಿಲ್ಲ. ಈ ಕಳೆದ ಒಂದು 3 ವರ್ಷಗಳಿಂದ ಈ ಒಂದು ನಮ್ಮ ಜಿಲ್ಲಾ ಕೊಪ್ಪಳ ಜಿಲ್ಲಾದಲ್ಲಿ ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮ ಒಂದು ತಂಡ ಇದೆ.
ಹಾಂ ಸರ್.
ಅಲ್ಲೆಲ್ಲ ಹಿರಿಯ ಕೃಷಿಕರು ಹಲವಾರು ಪದ್ಧತಿಯಲ್ಲಿ ಕೃಷಿ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥ, ಉದಾಹರಣೆ ಅನಂತ್ ತೀರ್ಥ ಪಾಟೀಲ್ ಸರ್ ಅವರು, ಶ್ರೀಪಾದರಾಜ್ ಮುರಳಿ ಸರ್ ಅವರು, ಶಂಕರ್ ರೆಡ್ಡಿ ಅವರು ಅದರ, ಮತ್ತು ನಮ್ಮ ತಳಕಲ್ಲಿನ ಮಲ್ಲಿಕಾರ್ಜುನ ಮಲ್ಲಯ್ಯ ಗಡಿಗೆ ಸರ್ ಅವರು, ಮತ್ತು ಕಾಮನೂರಿನ ಮತ್ತು ನಮ್ಮ ಬಸಣ್ಣ ಉಕ್ಲುಕುಂಟಿ, ಮತ್ತು ಇಂಥವರೆಲ್ಲ ಸಂಪರ್ಕದಲ್ಲಿ ಅಂಚಳಪ್ಪ ನಮ್ಮ ಇಳಕಲ್ Badri Prasad sir, KVK Shripad Murali sir, Srinath Tuna sir, ಹಲವಾರು ಒಂದು ಮಾದರಿ ಕೃಷಿಕರು ಅದಾರ.
ಪಾಟೀಲ್ ಸರ್ ಅದ, ಶಂಕರ ಮಲ್ಲಣ್ಣ ಕಡಿಗೆ ಸರ್, ಬಸಣ್ಣರ, ಅಂಚಾಳಪ್ಪರ್ ಅದಾರೆ, ಬದ್ರಿ ಪ್ರಸಾದ್ sir, Shripad Murali sir ಅದಾರೆ.
ಅವರ ಒಡನಾಟದಿಂದ ಕೆಲವೊಂದಿಷ್ಟು ನಾನು ಅಳವಡಿಸ್ಕೊಳ್ತಾ ಇದ್ದೀನಿ. ಇನ್ನು ನಾವಿನ್ನು ಅಂಬೆಗಾಲಿಡುವ ಕೃಷಿಕರು, ಇದರಲ್ಲಿ ಉದಯೋನ್ಮುಖ ಕೃಷಿಕರಂತ ಹೇಳ್ಬೋದು.
ಇಲ್ಲ ಸರ್, ನೀವು ಅಂಬೆಗಾಲ ಅಂತ ಇಲ್ಲ ಸರ್, 15 ವರ್ಷದಿಂದನೇ ಈಗಲೇ
ಇಲ್ಲ, ಇನ್ನೂ ನಾವು ಕಲಿಯೋದು ಭಾಳ ಇದೆ ಇದರಲ್ಲಿ. ಇನ್ಮೇಲೆ ನಾವು ಇದಕ್ಕೆ ಫುಲ್ ಟೈಮ್ ಕೊಡೋದ್ರಿಂದ ಏನಾದರೂ ಇನ್ಮೇಲೆ ಮಾಡ್ಬೋದು ಅನ್ನೋದು ಇದೆ ಆಸೆ.
ಹೊಸದು ಮಾಡು ಸರ್. ಹೊಸದ್ರಾಗ ನೀವು ಹೊಸದು ಐತಲ್ಲ ಸರ್, ಈಗ ಕರಿಬೇವು ಐತಿ, ಪ್ಯಾರ್ಲ ಐತಿ, ನೀರ್ಲ ಐತಿ, ತೆಂಗು ಐತಿ ನೋಡ್ರಿ.
ಇದು ಕರಿಬೇವು, ಇದು ನೇರಳೆ ಮಾಡಿ ನಾನು 5 ವರ್ಷ ಆಯ್ತು.
ಇಲ್ಲೇ ಒಂದು 10 ಗುಂಟೆದಲ್ಲೇ ಐತಿ ಸರ್.
ಇವಾಗ 5 ವರ್ಷಗಳಿಂದ ನಾನು ಇದನ್ನು ಮಾಡಿದ್ದೀನಿ.
5 ವರ್ಷ ಸರ್. ಸರ್, ಕರಿಬೇವು ಮಾರಾಟ ಮಾಡ್ತೀವಿ ಸ್ಟಾರ್ಟ್ ಆಗೈತೆ
ಕರಿಬೇವು ಈಗ ಸ್ಟಾರ್ಟ್ ಆಗಿದೆ, ಮಾಡ್ತಾ ಇದ್ದೀನಿ. ಇನ್ನು ನೇರಳೆ ಕಾಯಿ ಬಿಟ್ಟಿಲ್ಲ, ಪೇರ್ಲ ಕಾಯಿ ಕೊಡ್ತಾ ಇದೆ.
ಹಾಂ. ಇದೇನು ಸ್ಪ್ರೇ ಇಲ್ಲ ಏನಿಲ್ಲ ಸರ್, ಇದಕ್ಕೆ ಒಳ್ಳೆ ರೇಟ್ ಸರ್.
ಏನಿಲ್ಲ, ಏನು ಮಾಡಿಲ್ಲ, ಹಚ್ಚಿದ್ದಷ್ಟೇ ನಾನು.
ಸರ್, ತಳಿ ಏನಾರ
ತಳಿ ಜವಾರಿ ಇದೆ, ಜವಾರಿ.
ಜವಾರಿ ಸರ್. ಹಂಗ ನಿಮ್ಮ ತೆಂಗಿನ ತೋಟ ಅದೊಂದು ಇಂಟ್ರೊಡ್ಯೂಸ್ ಮಾಡ್ಬಿಡಿ ಸರ್.
ಬರ್ರಿ ನೋಡೋಣ.
ಯಾಕಂದ್ರೆ ಜೊತೆಗೆ ಸರ್, ನಮ್ಮ ತೆಂಗಿನ ತೋಟದ್ದು ಏನಪ್ಪ ಅಂತಂದ್ರೆ ವಿಶೇಷ ನಮ್ಗೆ ಇದು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ತೆಂಗು ಬೆಳೆಯೋದು ಕಡಿಮೆ ಸರ್. ಇದೇ ಹೊಲಕ್ಕೆ ನೀವು ಫಸ್ಟ್ ಟೈಮ್ ಸರ್, ನಿಮ್ಮ ಅನುಭವ ಸರ್.
ಇಲ್ಲಿ ನಮ್ಮ ಭಾಗದಲ್ಲಿ ತೆಂಗು ಸ್ವಲ್ಪ ಚಾಲೆಂಜ್ ಆಯ್ತು, ಚಾಲೆಂಜ್ ಆಯ್ತು.
ಚಾಲೆಂಜ್ ಸರ್, ಅದಕ್ಕೆ ನಾನು ಹೇಳ್ತಾರೆ. ಹಾಂ
ಇಲ್ಲಿ ಪಾಲಿನೇಷನ್ ಸ್ವಲ್ಪ ಕಷ್ಟನೇ ನಮ್ಮ ಭಾಗದಲ್ಲಿ, ಯಾಕಂದ್ರೆ ಹತ್ತಿರದಲ್ಲಿ ತೋಟ ಯಾವುದೂ ಇರಲ್ಲ,
ಹಾಂ ಹಾಂ
ಮತ್ತು ಇಲ್ಲಿ ಕೆಲವೊಂದಿಷ್ಟು ವಿಪರೀತ ಬಿಸಿಲು, ಈಗ ಮೊಗ್ಗು ಡ್ರಾಪ್ ಆಗೋದು, ಆ ಥರದ್ದೆಲ್ಲ ಸ್ವಲ್ಪ ನುಸಿ ಅವೆಲ್ಲ ಕಾಡ್ತಾವು.
ಇಬ್ಬರದ್ದು ಸರ್. ಹ್ಞೂ ಸರ್. ಹಾಂ ಸರ್. ನುಸಿ ಕಾಟ ಸರ್.
ಸ್ವಲ್ಪ ಮತ್ತೆ ಸಹಜವಾಗಿ ಬೆಳೆಯೋದ್ರಿಂದ ಅದು ಎಷ್ಟು ಬರುತ್ತೋ ಅಷ್ಟು ಈಲ್ಡ್ ತಗೋಬೇಕು ನಾವು ಅಷ್ಟೇ.
ಸರ್, ಯಾವ ಥರ ಇಳುವರಿ ಬಂದಿರ್ಬೋದು?
ನಮಗೆ ಒಂದು ಈಗ ವರ್ಷ ಪೂರ್ತಿ ಬಿಡಲ್ಲ ಇದೆ, ಆ್ಯಕ್ಚುಲಿ ವರ್ಷ ಪೂರ್ತಿ ಬಿಡ್ಬೇಕು.
ಹಾಂ ಸರ್.
ಒಂದು ಸೀಸನ್ಗೆ ನಾನು ಒಂದು ವರ್ಷ ನಾನು 50,000 ರೂಪಾಯಿ ತೊಗೊಂಡಿನಿ ಎಳ್ನೀರು ಮಾರಿ.
ಎಳ್ನೀರು ಸರ್. ಸರ್, ಎಷ್ಟು ಗುಂಟೆದಾಗ?
ಈಗ ಇದು 30 ಗುಂಟೆ ಐತಿ. 30 ಗುಂಟೆದಾಗ ಒಂದು 120 ಗಿಡ ಇದೆ.
30 ಗುಂಟೆದಲ್ಲಿ ಸರ್. 120 ಗಿಡ ಸರ್. 120 ಗಿಡಕ್ಕೆ ನೀವು ಅಂದ್ರೆ ಸಾಲಿನ ಸಾಲು, ಗಿಡದಿಂದ ಗಿಡ ಸರ್?
ಇದು 16-20 ಇದೆ ಅಂತರ, ಕಡಿಮೆ ಆಯ್ತು ಅನ್ಸುತ್ತೆ, ಭಾಳ ಕಡಿಮೆ ಆಯ್ತು ಅನ್ಸುತ್ತೆ.
120 ಗಿಡಕ್ಕೆ. ಹಾಂ ಸರ್. ಹಾಂ ಸರ್, 16 20. ಹಾಂ ಸರ್.
ಹಂಗಾಗಿ ಈ ವರ್ಷ ನಾನು ಮಧ್ಯ ಮಧ್ಯದಲ್ಲಿ ಕೆಲವೊಂದು ಒಂದೊಂದು ಗಿಡ ತೆಗ್ದೀವಿ, ಕಟಾವು ಮಾಡೀವಿ.
ಗಿಡಗಳನ್ನ ಕಟಾವು ಮಾಡಿರಿ ಸರ್. ಹಾಂ
ಇನ್ಮೇಲೆ ಸ್ವಲ್ಪ ಜಾಸ್ತಿ ಇಳುವರಿ ಬರ್ಬೋದು ಅಂತ ನಿರೀಕ್ಷೆ ಐತಿ.
ಸರ್. ಇದು ಸಹಜ ಕೃಷಿ.
ಇದು ಸಹಜ ಕೃಷಿ, ಇದಕ್ಕೆ ಯಾವುದು ನಾವು ನೀರು ಮೊದಲೆಲ್ಲ ಡ್ರಿಪ್ ಇರಿಗೇಷನ್ ಮಾಡ್ತಿದ್ದೆ, ಈಗ ಫ್ಲಡ್ ಇರಿಗೇಷನ್ ಮಾಡೋದು, ನೀರು ಹಾಯಿಸ್ತಾ ಇದ್ದೆ.
ಸರ್, ಇದು ನೀರು ಹೆಂಗೆ ಮಾಡ್ತೀರಿ? ಹ್ಞೂ ಸರ್. ನೀರು ಸರ್. ಸರ್, ಇದ್ರಾಗೂ ಪ್ಯಾರ್ಲ ಹಾಕ್ಯಂಡ್ರಿ ಸರ್, ಅದು ತಳಿ ಯಾವ ಸರ್?
ಕಲೆ ಮಾಡಿ. ಪ್ಯಾರಲ ಇದೆ, ಜವಾರಿ ಇದೆ.
ಜವಾರಿ.
ಜವಾರಿ ಗೌರ್ಮೆಂಟ್ ನರ್ಸರಿಯಿಂದ ತಂದು ಹಾಕಿರೋದು.
ಇದು ಸರ್ ಎಲ್ಲವೂ ಸಾಧ್ಯ ಅಷ್ಟು ನೀವು ಜವಾರಿ ಕಡೆನ ಒಲವು ಕೊಟ್ರಿ ಅಂದ್ರೆ ಕರಿಬೇವು ಆಗಿರ್ಬೋದು, ನೀರ್ಲಾಗಿರ್ಬೋದು.
ಚಿಲ್ವಾಡಿಗೆ ಗೌರ್ಮೆಂಟ್ ನರ್ಸರಿಯಿಂದ ತಂದಿದ್ದೀವಿ ಎಲ್ಲ.
ಹಾಂ ಹಾಂ ಸರ್, ಈಗ ಎಲ್ಲರೂ ಆಸೆ ಮಾಡೋದೇನಂದ್ರೆ ಸರ್, ಅಯ್ಯೋ ನನಗೆ ಇಲ್ಲಿ ಬಂದ್ರೆ ಕೈ ಹೊಲ್ಸಾಗತ್ತ, ಇಲ್ಲಿ ಬಂದ್ರೆ ನಾ ಹೆಂಗೆ ಮಾಡೋದಾಗತ್ತ ಅನ್ನೋ ಇವ್ರು, ನೀವು ಡಬಲ್ ಗ್ರಾಜುಯೇಟ್ ಆಗಿ ಇಲ್ಲ ವೈಟ್ ಶರ್ಟ್ ಅಂದ್ರೆ ವೈಟ್ ಕಾಲರ್ ಜಾಬ್ ಹೋಗ್ಬೋದಿತ್ತಲ್ಲ.
ಇಲ್ಲ, ಅದು ಹೋಗೋದಿತ್ತು, ಬಟ್ ನಮಗೆ ಇದರಲ್ಲೇ ತೃಪ್ತಿ ಕಾಣ್ಬೇಕನ್ನೋ ನಮ್ಮ ಆಸೆ ಇತ್ತು ಯಾವಾಗಲೂ.
ಅದು ಸರ್ ನೀವು ಸಹಜ ಕೃಷಿ ಕಡೆ ಬಂದಿರಿ ಸರ್ ಇನ್ನ, ಯಾಕಂದ್ರೆ
ಅದು ಈಗ ಖಾಲಿ ಇರಲಿಲ್ಲ, ಅದು ಅನಿವಾರ್ಯವಾಗಿ ಈಗ ಎಲ್ಲೊಂದು ವರ್ಷ ನಾನು ಮಾಡ್ಬೇಕಾದ ಕೆಲಸ, ಇನ್ಮೇಲೆ ಇದನ್ನ ಮಾಡ್ಕೊಂಡು ಹೋಗ್ಬೇಕು.
ಅಲ್ಲ ಸರ್, ಈಗ ನೀವು ಅದ್ರಾಗ ಆರ್ಗ್ಯಾನಿಕ್ ಮತ್ತು ಸಹಜ ಕೃಷಿ ಐತಲ್ಲ ಸರ್, ಲಾಭ ಕಡಿಮೆ, ಬಟ್
ಹೌದು, ತೃಪ್ತಿ ಜಾಸ್ತಿ ಅಲ್ವಾ, ಜೀವನಕ್ಕೆ ಏನು ಬೇಕು?
ತೃಪ್ತಿ ಜಾಸ್ತಿ. ಒಂದು ತುತ್ತು ಊಟ ಆದ್ರೆ ಸಾಕತ್ರಿ ಹೊಟ್ಟೆಗೆ. ಸರ್, ಈಗ ನೀವು ಯಾವ ಥರ ಮಾಡಲ್ಲ?
ನೀವು ದುಡ್ಡಿನಿಂದ ಓಡಿದ್ರೆ ಇದನ್ನ ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ತೃಪ್ತಿ ಪಟ್ಕೋಬೇಕಂದ್ರೆ ಮಾಡ್ಬೇಕಷ್ಟೇ.
ಹಾಂ ಸರ್, ನಿಮ್ ಗೆಟಪ್ ನೋಡಿದ್ರೆ ಗೊತ್ತಾಗುತ್ತಾ ನಿಮ್ ತೃಪ್ತಿ. ಕೈಯಾಗ ಕುಡ್ಗೋಲ್ ಐತಿ ಸರ್, ನಿಮ್ ಶೆಲ್ಲ ಐತಿ, ನೋಡಿದ್ರೆ ಸಾಕು ಸರ್.
ಇಲ್ಲ, ಎಲ್ಲೆಲ್ಲ ಹಂಗಂಗೆ ಇರ್ಬೇಕು ಹಂಗಂಗೆ ಇರ್ಬೇಕು. ಇಲ್ಲಿ ನಾನು ಬೂಟು ಪ್ಯಾಂಟು ಹಾಕೊಂಬಂದ್ರೆ ಇದು ಸೂಕ್ತ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ
ಕೆಲಸ ನಾವು ಮಾಡ್ಬೇಕು,
ಸರ್. ನೀವು ಸಹಜ ಕೃಷಿ ನೀವೇ ಆಯ್ಕೆ ಮಾಡ್ಕೊಂಡಿದ್ದ ಅಥವಾ ತಿಳಿದು ಆಯ್ಕೆ ಮಾಡ್ಕೊಂಡು?
ನಾವೇ ಆಯ್ಕೆ ಮಾಡ್ಕೊ.
ನೀವು ಆಯ್ಕೆ ಮಾಡ್ಕೊಂಡಿದ್ದು ಸರ್. ಮತ್ತೆ ಇದು ನೀವು ಹೆಂಗೆ ಇವನ್ನೆಲ್ಲ ನಿರ್ವಹಣೆ ಮಾಡ್ಬೇಕಂತ ಅನ್ಕೊಂತೀರಿ ಸರ್? ಮತ್ತೆ ಇದರಿಂದ ನಿಮಗೆ ಎಷ್ಟು ಲಾಭ ಆಗ್ಬೋದು, ಪರಿಸರಕ್ಕೆ ಎಷ್ಟು ಲಾಭ ಆಗ್ಬೋದು?
ಪರಿಸರಕ್ಕಂತೂ ಇದು ಸಹಜವಾಗಿದ್ದರಿಂದ ಭಾಳಷ್ಟು ಲಾಭ ಐತಿ. ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ನಾವು ಹಾನಿ ಮಾಡಂಗಿಲ್ಲ, ಅಂದ್ರೆ ಕೆಮಿಕಲ್ ಯೂಸ್ ಮಾಡಲ್ಲ ಅಂದ್ರೆ ಹಾನಿ ಆಗೋದಿಲ್ಲ.
ಹಾಂ ಸರ್. ಹಾನಿ ಆಗಲ್ಲ ಸರ್.
ಮತ್ತು ಇಲ್ಲಿ ಕೆಲವೊಂದು ಹಣ್ಣು ಹಂಪ್ಲ ಇವು ಬಿಡೋದ್ರಿಂದ ಅವು ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗ್ತತಿ.
ಹಾಂ ಸರ್.
ನಮಗೂ ಕೂಡ ಸಹಜವಾಗಿ ಸಿಕ್ಕಂಥ ಫಲ ಒಳ್ಳೆ ಆರೋಗ್ಯ ಕೊಡ್ತಾವೆ. ಅದರಲ್ಲಿ ಈಗ ನಾ ಪೇರ್ಲ ತಿಂದೆ ಅಂದ್ರೆ ಭಾಳ ಸ್ವೀಟ್ ಇರುತ್ತದೆ.
ಹ್ಞೂ ಸರ್. ಭಾಳ ಸ್ವೀಟ್ ಆಗುತ್ತೆ ಸರ್. ಅದು ಯಾವುದೇ ಇದನ್ನೇ ಇಲ್ಲ, ನೀವು ಮೇಲೆ ಪೊಟ್ಯಾಷಿಯಂ ಕೊಡ್ಬೇಕಂತಾನೆ ಇಲ್ಲ, ಯಾವುದು ಇಂಧನ ಕೊಡಂಗಿಲ್ಲ.
ಯಾವುದೇ ಇದು ಇರಲ್ಲ. ಹೌದು, ಪಕ್ಷಿಗಳು ಕೂಡ ಅರ್ಧ ಹಣ್ಣು ತಿಂದೋಗಿರ್ತಾವೆ ಅದನ್ನು, ಸ್ವೀಟ್ ಇರೋದ್ರಿಂದ.
ಹಾಂ, ಅವು ಅಕ್ಕಿ ಎಲ್ಲ ತಿಂದು ಹೋಗಿರ್ತವೆ ಸರ್. ಈ ಉದ್ದೇಶಕ್ಕೆ
ಮತ್ತು ಇಲ್ಲಿ ನವಿಲುಗಳ ವಾಸ ಜಾಸ್ತಿ ಇದೆ ಹಿಂಗಿದ್ದಿದ್ರಿಂದ.
ಹಾಂ ಅಂದ್ರೆ ಸಹಜವಾಗಿರೋದ್ರಿಂದ ಸರ್.
ಹೌದು,
ಸರ್, ಮತ್ತೆ ನೀವು ಇದ್ರ ಬಗ್ಗೆ ಏನು ಹೇಳ್ಬೋದು ಸರ್, ಯುವ ರೈತರಿಗೆ ಆಗಿರ್ಬೋದು? ಯಾಕಂದ್ರೆ ನೀವು ಒಬ್ರು ಯುವ ರೈತರ, ಇಲ್ಲ ನಾವು ಜಾಬ್ ಮಾಡ್ಬೇಕನ್ನೋರೇ ಭಾಳ ಸಂಖ್ಯೆ. ಈಗ ನೀವು ಆಯ್ಕೆ ಮಾಡ್ಕೊಂಡು ತಪ್ಪು ಅನ್ಕಂತೀರ ಅಥವಾ ಸರಿ ಅನ್ಕಂತೀರ? ಏನು ಅವ್ರವ್ರಿಗೆ ಬಿಟ್ಟಿದ್ದು ಅನ್ಕಂತೀರ?
ಅವ್ರವ್ರ ಮನಸ್ಥಿತಿ ಅದು, ಅವ್ರ ಮನೋಭಾವ.
ಹಾಂ ಸರ್.
ಕೆಲವರು ನಾನು ಹಿಂಗೆ ಇರಬೇಕು, ನಾನು ಕಷ್ಟಪಡೋದು ಬೇಡ, ಶ್ರಮ ಪಡೋದು ಬೇಡ, ರಿಸ್ಕ್ ಬೇಡ ಅನ್ನೋರು ಇದನ್ನ ಮಾಡಲ್ಲ. ನನಗೆ ಆರೋಗ್ಯ ಬೇಕು, ನಾನು ಇದ್ದಿದ್ರಲ್ಲೇ ತೃಪ್ತಿ ಪಟ್ಕೋಬೇಕು, ಕಷ್ಟಪಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅನ್ನೋರು ಇದನ್ನ ಮಾಡ್ಬೇಕು.
ಸರ್, ನೀವು ಒಂದು ಸೀಸನ್ಗೆ ಎಳ್ನೀರು 50,000ಕ್ಕೆ ಮಾರಿದೆ ಅಂತ ಹೇಳಿದ್ರಿ ಸರ್. ಗಿಡದಲ್ಲಿ ನಿಮ್ಗೆ ಒಂದು ಮಂತಿಗೆ 40,000 ಅಥವಾ 30,000 ಸ್ಯಾಲ್ರಿ ಇತ್ತು. ಈಗ ಅದಕ್ಕೆ ಟ್ಯಾಲಿ ಮಾಡಿದ್ರೆ?
ಈಗ ನಾವು ನೋಡ್ರಿ, ಈಗ ಅದು ಇದ್ದಾಗ ಅದಕ್ಕೆ ತಕ್ಕಂಗೆ ಅದು ಖರ್ಚು ವೆಚ್ಚ ಇರುತ್ತೆ.
ಹಾಂ ಸರ್.
ಈಗ ನಾವು ಇದಕ್ಕೆ ಇದು ಇದರಲ್ಲಿ ಏನು ಲಾಭಾಂಶ ಇದೆ ಅದಕ್ಕೆ ತಕ್ಕಂಗೆ ನಾವು ಖರ್ಚು ವೆಚ್ಚ ಮಾಡ್ಕೋಬೇಕಾಗ್ತದೆ.
ಅಂದ್ರೆ
ಅದು ಪಗಾರ ಇದ್ದಾಗ ಅಲ್ಲಿ ಖರ್ಚು ಜಾಸ್ತಿನೇ ಇತ್ತು, ಇಲ್ಲಿ ಲಾಭ ಕಡಿಮೆ ಇದೆ, ಖರ್ಚುನು ಕಡಿಮೆ ಇದೆ ಅಲ್ಲಿ.
ಹಾಂ ಸರ್. ಸರ್, ಈಗ
ಆಲ್ಮೋಸ್ಟ್ ನಮ್ಮಲ್ಲೇ ಎಲ್ಲ ಬೆಳ್ಕೋಬೋದು, ಎಲ್ಲ ಕೆಲವೊಂದಿಷ್ಟು ಊಟ ಮಾಡ್ಬೋದು.
ನೀವು ಊಟ ಮಾಡ್ಬೋದು ಸರ್, ಎಲ್ಲ ಹೊರಗಡೆ ತಿನ್ನೋದು ಕಡಿಮೆ ಆಗುತ್ತೆ.
ಆರೋಗ್ಯನೂ ನಮ್ದು ಸರಿಯಾಗಿದೆ ಇರುತ್ತೆ.
ಆಮೇಲೆ ಈ ನೇಚರ್ ಸಿಗಲ್ಲ.
ಆರೋಗ್ಯ ಸರಿಯಾಗಿದ್ದ ಮೇಲೆ ನಾವು ಮೆಡಿಸಿನ್ಗೆ ಏನು ಖರ್ಚು ಮಾಡಂಗಿಲ್ಲ.
ಮೆಡಿಸಿನ್ ಖರ್ಚು.
ಇನ್ನೇನು ಶಾಲೆಗೆ ಹೋಗೋವರೆಗೂ
ಹಾಂ ಸರ್.
ಎಲ್ಲಿ ಫ್ಯಾಟ್ ಇದ್ದೆ, ಎಸಿಡಿಟಿ ಅಂತ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾ ಬರ್ತಾ ಇದ್ವು ಅವಾಗ ಅವಾಗ.
ಹಾಂ ಸರ್. ಹಾಂ, ಆರೋಗ್ಯ ಸಮಸ್ಯೆ ಇರುತ್ತೆ.
ಈಗ 3 ತಿಂಗಳಾಯ್ತು ನನಗೆ ಎಸಿಡಿಟಿನೆಲ್ಲ ಏನಿಲ್ಲ, ಮತ್ತು ತಳ್ಳಗಾಗಿನಿ, ಆರಾಮಾಗಿ, ಯಾವುದೇ ಒತ್ತಡ ಇಲ್ಲ, ಮೈಂಡಲ್ಲಿ ಪ್ರೆಷರ್ ಇಲ್ಲ, ಯಾವುದಿಲ್ಲ.
ಯಾವುದೇ ಒತ್ತಡನೇ ಇಲ್ಲ ಸರ್. ಹಾಂ, ಅದೇ ಪ್ರೈವೇಟ್ ಸ್ಕೂಲ್ ಅಂದ್ಕೂಡ ಸರ್ ಇನ್ನೂ ಜಾಸ್ತಿನೇ ವರ್ಕ್ ಮಾಡ್ಬೇಕಾಗಿರುತ್ತೆ ನೀವು.
ವರ್ಕ್ ಲೋಡ್ ಇದ್ದೇ ಇರುತ್ತೆ. ಮತ್ತು ಅಲ್ಲಿ ಬಾಸ್ ಹೇಳ್ದಂಗೆ ಕೇಳಬೇಕು, ಅವ್ರ ಟೈಮಿಂಗಿಗೆ ಹೋಗ್ಬೇಕು, ಎಲ್ಲ ಪೂರ್ತಿ.
ಹಾಂ ಸರ್. ಮಕ್ಕಳ ರಿಸಲ್ಟ್ ಕೊಡ್ಬೇಕಾಗಿರುತ್ತೆ ಪಾಲಕರಿಗೆ.
ಮನೆಗೆ ಬಂದ್ರೆ ಅದೇ ಗುಂಗಲ್ಲಿ ಇರಬೇಕು,
ಮಕ್ಕಳ ಜವಾಬ್ದಾರಿ ಇರುತ್ತೆ, ಎಲ್ಲ ಜವಾಬ್ದಾರಿ ಇರುತ್ತೆ
ಅಲ್ಲಿದೆ ಆದಂತಕ್ಕಂಥ ಟೆನ್ಷನ್ ಹಂಗೆ ಇರುತ್ತೆ, ಎಲ್ಲದು ಅದೇ ಹಂಗೆ ಇರುತ್ತೆ ಅಲ್ಲಿ.
ಸರ್. ಮುಂದೆ ಪ್ಲಾನ ಮಾಡಿದ್ರಿ ನಾವು ಬೇಡ ಬೇಡ ಜಾಬ್, ಮುಂದೆ ಒಂದ್ ದಿವಸ ನಾವು ಹೊಲನ ಸೇರೋಣ ಅಂತೇಳಿ ಈ ಗಿಡಗಳನ್ನಾಗ್ಲಿ ಏನೆಲ್ಲ?
ಹೌದು, ನನಗೆ ಯಾವಾಗಲೂ ಇತ್ತು ಅದು, ಯಾವಾಗಲೂ ಇತ್ತು. ಸಾಧ್ಯ ಆಗೋವರೆಗೂ ಈ ಜಾಬ್ ಮಾಡೋಣ, ಮುಂದಂತೂ ನಮ್ದು ಕೃಷಿನೇ ಫೈನಲ್ ಅಂತೇಳಿ ನಾನು ಅನ್ಕೊಂಡಿದ್ದೆ ಯಾವತ್ತು.
ಹಾಂ
ಹಾಗಾಗಿ ಈಗ ಬಂದೀನಿ.
ಎಲ್ಲ ಈಗ ಬಂದಿತ್ತು ಸರ್. ಸರ್, ನೀವು ಮತ್ತೆ ಎಲ್ಲಾರು ಟೂರ್ ಅನುಭವ, ನಿಮ್ಮ ಕೃಷಿ ಟೂರ್ ಅನುಭವ?
ನನಗೆ ಈಗ ಮಣ್ಣಿನೊಂದಿಗೆ ಮಾತುಕತೆ ತಂಡದಿಂದ ಭಾಳ ಉಪಯೋಗ ಆಗಿದೆ.
ಹಾಂ
ಹಲವಾರು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ, ಅದನ್ನ ಈಗ ಇಂಪ್ಲಿಮೆಂಟ್ ಮಾಡ್ಬೇಕಷ್ಟೇ. ಪಾರ್ಟ್ ಟೈಮ್ ಆಗಿ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ ಬರ್ತಾ ಇದ್ದೆ.
ಹಾಂ
ಆ ತಂಡದಿಂದ ನಾನು ಅಸ್ಸಾಂ ಟೂರ್ ಮಾಡಿದ್ದೀನಿ, agri tour, Assam tour ಮಾಡಿದ್ದೀನಿ.
ಹ್ಞೂ, Assam tour sir. ಹಾಂ ಸರ್.
ಅದು ಅಲ್ಲಿ 3 ದಿನ ನಮಗೆ ಟ್ರೈನಿಂಗ್ ಇತ್ತು.
ಹಾಂ ಸರ್.
ಒಳ್ಳೆ ಆರ್ಗ್ಯಾನಿಕಲ್ ಆಗಿ ಹೆಂಗೆ ಬೆಳಿಬೇಕು, ಅಲ್ಲಿ ಏನು ಮಾಡಿದ್ರು ಅವರು ಅಂತೇಳಿ ಸಂಪೂರ್ಣವಾಗಿ ನಮ್ಗೆ ತರಬೇತಿ ಕೊಟ್ಟರು.
ಹ್ಞೂ
ಹೋಗಿ ಬಂದೀವಿ.
ಈ ಅನುಭವ ನಿಮಗೆ ಹೆಲ್ಪ್ ಆಗ್ಬೋದು ಮುಂದೊಂದು.
ಭಾಳ ನಮಗೆ ಹೆಲ್ಪ್ ಆಗ್ತೈತಿ ಇಲ್ಲಿ. ಅದನ್ನ ನಾವಿಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕು ಇವಾಗ.
ಸರ್, ಈಗ ಕಾಣಿಸ್ತು ಬಿಡ್ರಿ ಸರ್, ಸದ್ಯ ನೀವು ಹೇಳೋ ರೀತಿ ನೋಡಿದ್ರೆ ಸರ್, ಇವು ತೆಂಗಿನ ಗಿಡಕ್ಕೆ ಕಾಯಿ ಹೆಚ್ಚಿಗೆ ಬರಲಿ ಅಥವಾ ನುಸಿ ಪೀಡೆ ಹೋಗ್ಲಿ, ಆಮೇಲೆ ನೀವೆಲ್ಲ ಇಲ್ಲಿ ಲಿಂಬು ಗಿಂಬು ಹಚ್ಕೊಂತೀರಿ, ಅವು ಪೇರ್ಲ ಹಚ್ಕೊಂಡಿರ್ತೀರಿ ಅಥವಾ ಮಾವು ಹಚ್ಕೊಂಡ್ರಿ, ಅವಕ್ಕೇನ ಮಳೆ ಹೊಡೆಯೋದ್ರಿಂದ ಅಂದ್ರೆ ನಮ್ಮ ಇವರು ಸಿರಾಜ್ ಅವ್ರು ಸರ್ ಹೇಳೋ ಪ್ರಕಾರ ಅಂಥವು ಏನಾರ ಅಳವಡಿಸಿರ?
ಅಳವಡಿಸ್ಕೋಬೇಕು. ಅದು ನಮ್ಗೆ ನಮ್ಮ ಒಂದು ತೋಟದಲ್ಲಿ ಆ ಕಾರ್ಯಕ್ರಮ ಮಾಡಿದಾಗ ಸಲಹೆ ಕೊಟ್ಟರು, ಅದು ನುಸಿ ರೋಗ ಬರುತ್ತಲ್ಲ, ಅದು ಅದು ಬಡ್ಡೆಗೆ ಮಳೆ ಹೊಡೆಯೋದ್ರಿಂದ ಅದು ಈಗ ಬೇರಿನ ಮುಖಾಂತರ ಏನದು ಪೋಷಕಾಂಶಗಳು ಹೋಗ್ತಲ್ಲ, ಆ ಮಳೆ ಅದು ಕರಗಿ ಕರಗಿ ನಿಧಾನಗತಿಯಲ್ಲಿ ಅದು ಮುಂದೆ ಹೋಗ್ತೈತಿ ಎಲ್ಲ ಮೊಗ್ಗುಗಳಿಗೆ ಕಾಯಿಗೆಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಹಾಂ
ಅಲ್ಲಿ ನುಸಿ ಕಂಟ್ರೋಲ್ ಆಗುತ್ತೆ ಅನ್ನೋದು ಅವರು ಒಂದು ಎಕ್ಸ್ಪೆರಿಮೆಂಟಿಂದ ಅನುಭವಕ್ಕೆ ಬಂದಿರತಕ್ಕಂಥದ್ದು.
ಅಂದ್ರೆ
ಅದನ್ನೇ ನಾನು ಪ್ರಯೋಗ ಮಾಡೀನಿ ಇವಾಗ.
ಮಾಡಿರಲ್ಲ ಸರ್, ಮಾಡಿಂದ ಏನಾದರೂ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗಿದೆ ಸರ್.
ಆಗಿದೆ, ಬದಲಾವಣೆ ಆಗಿದೆ, ಕಡಿಮೆ ಆಗಿದೆ.
ಯಾಕಂದ್ರೆ ನಿಧಾನ ಆಗೋದಲ್ಲ ಸರ್ ಎಲ್ಲ ಪ್ರಕ್ರಿಯೆ.
ನುಸಿ ಪೀಡೆ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲೇನಂದ್ರೆ ಸ್ವಲ್ಪ ಮತ್ತೆ ನೈಸರ್ಗದತ್ತವಾಗಿ ನಮ್ಗೆ ಕೆಲವೊಂದಿಷ್ಟು ಸಮಸ್ಯೆಗಳಿರ್ತವೆ.
ಹಾಂ ಸರ್,
ಏನಂದ್ರೆ ಸಮಸ್ಯೆ ಅಂತಲ್ಲ ಅದು, ಅವು ಬದುಕಬೇಕಲ್ಲ, ಅಳಿಲು, ಇಲಿ, ಗೂಬೆ ಅವೆಲ್ಲ ಕಾಯಿಗಳನ್ನ ತಿಂತವೆ.
ಅದೇ ಹಾಂ ಸರ್, ಹಾಂ ಹಾಂ ಹಾಂ.
ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಮಾಡ್ತವೆ ನಮಗೆ.
ಅಲ್ಲ ಸರ್, ಹಿಂದೆ ಹಿರಿಯರು ಹೇಳ್ಯಾರ 3 ತಾಳು 1 ತಾಳು
ಒಂದು ತಾಳು ಭೂಮಿ ತಾಯಿಗೆ, ಒಂದು ತಾಳು ಪ್ರಾಣಿ ಪಕ್ಷಿಗೆ, ಒಂದು ತಾಳು ಮಾತ್ರ ನಮಗಂತ ಹೇಳಿದ್ರಲ್ಲ, ಅದನ್ನ ನಾವು ಮನಗಂಡಿರ್ಬೇಕು.
ಹಾಂ ಸರ್, ಅಂತ ನಮಗೆ ಅಂತ
ಅಂದಾಗ ನಾವು ಟೆನ್ಷನ್ನೇ ಇಲ್ಲ.
ಇರಲ್ಲ ಸರ್.
ಮೂರು ತಾಳು ನಾವು ಉಳಿಸ್ಕೊಳಕ್ ಹೋದ್ರೆ ನಾವು ಸಾಲ ಸಾಲ ಮಾಡ್ತೀವಿ, ಇನ್ನೇನೋ ಆಗ್ತತಿ ಇನ್ನೇನೋ ಆಗ್ತತಿ.
ಅಲ್ಲಿ
ನಾವು ಒಂದೇ ತಾಳು ಅಂತ ನಮ್ದು ಅನ್ಕೊಂಡ್ರೆ ನಮ್ಗೇನು ಟೆನ್ಷನ್ ಇಲ್ಲ.
ಅದು ಅಲ್ಲಿ ಸ್ಯಾಟಿಸ್ಫೈಡ್ ಇದ್ದೇ ಇರುತ್ತೆ.
ಹೌದು.
ನೋಡ್ರಿ ಸ್ನೇಹಿತರೆ, ಅವರು ಒಬ್ಬ MA M.Ed ಓದಿದಂಥ ಒಬ್ಬ ಆದರ್ಶ ರೈತರು ಅಂತಲೇ ಹೇಳ್ಬೋದು. ಅವರ ಈಗ ಅವರು ಸುಮಾರು 1 ಎಕರೆದಲ್ಲೇ ತೆಂಗಾಗಿರ್ಬೋದು, ಪ್ಯಾರ್ಲಾಗಿರ್ಬೋದು, ಕರಿಬೇವು ಆಗಿರ್ಬೋದು, ಆಮೇಲೆ ನೀರ್ಲಣ್ಣು ಆಗಿರ್ಬೋದು, ಹಾಗೆ ಅಲ್ಲಿ ಆ ಕಡೆ ಹುಣಸೆ ಆಗಿರ್ಬೋದು, ಹೀಗೆ ಅವೆಲ್ಲ ಸಹಜ ಕೃಷಿಯಲ್ಲೇ ಮಾಡ್ಯಾರ. ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ನಾವು ಭಾಗದಲ್ಲಿ ಕೂಡ ಅವ್ರದ್ದು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅವರು ಬೇರೆ ಬೇರೆ ಬೆಳೆದಾರ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋನ ತೋರಿಸ್ತೀನಿ. ಸರ್ ನಮಸ್ತೆ ಸರ್.
ನಮಸ್ತೆ, ಧನ್ಯವಾದ.